ಏನಾಯ್ತು? ಯಾಕೆ ಹಿಂಗ್ ಬೇಸರದಲ್ಲಿ ಕೂತಿದ್ದೀರಾ?
ಏನೂ ಆಗಿಲ್ವಲ್ಲ ಅನ್ನೋದೇ ಬೇಜಾರು ಕಣಮ್ಮಿ.
ನನಗ್ ಅರ್ಥ ಆಯ್ತಾ ಇಲ್ಲ.
ನಿಂಗೆ ಅರ್ಥ ಆಗ್ದಿಲ್ದಿರೋ ಅದಕ್ಕೆ ಅಲ್ವಾ ನೀನ್ ಈಟೆಲ್ಲ ಒದ್ದಾಡ್ತಿರೋದು.
ಯಾಕೆ ಹಿಂಗ್ ವಿಚಿತ್ರವಾಗಿ ಮಾತಾಡ್ತಿದ್ದೀರಾ? ಏನಾಯ್ತು?
ಬೀದಿಲ್ಲ ಅಂತಲುವೆ ಮಕ ತೋರ್ಸಕ್ಕಾಯ್ತಿಲ್ಲ ಕಣಮ್ಮಿ. ಏನಾಗಿಲ್ವೋ ಜನ ಎಲ್ಲ ಅದ್ರ ಬಗ್ಗೆನೇ ಕೇಳಿ ಮಾತಾಡ್ತಾವ್ರ ಕಣಮ್ಮಿ.
ಅಲ್ಲ, ಇವಾಗ ಆಗಿಲ್ದೆ ಇರೋದು ಏನು? ಜನ ನಿಮ್ ತವ ಏನ್ ಕೇಳಿದ್ರು?
ಮದ್ವೆಗಿಂತ ಮುಂದ್ಲಾಗೆ ಊರಿನ ಜನ ಎಲ್ಲ ಆದಿ ಬೀದಿಲಿ ಓಡಾಡ್ಬೇಕಾದ್ರೆ, ಗೌಡ್ರೆ ನಿಮ್ ಮದ್ವೆ ಯಾವಾಗ, ಗೌಡ್ರೆ ನಿಮ್ ಮದ್ವೆ ಯಾವಾಗ ಅಂತ ಕೇಳೋರು.
ಮುದ್ದು ಸೊಸೆ ಮುದ್ದು ಸೊಸೆ.